ಏನಾದರೂ ಇದ್ರೆ ಕೇಳ್ಬೋದು.
ಬಿ ಎಂ ಸಿ ವೆಂಕಟರಾಮೇಗೌಡರು ಅದಕ್ಕೆ ದೊಡ್ಡ ಮನಸ್ಸು ಮಾಡಿ ಶಾನಗೌಡರು ಬಿಟ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಪರ್ಯಾಯವಾಗಿ ಅವರು ಬೇರೆ ಯಾವ ಪೋಸ್ಟ್?
ಇಲ್ಲ, ಖಂಡಿತವಾಗ್ಲೂ ಪಕ್ಷ ನಿರ್ಧಾರ ಮಾಡಿದೆ. ಅವ್ರಿಗೆ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆಯ ದೊಡ್ಡ ಮಟ್ಟಕ್ಕೆ ಒಂದು ಪೋಸ್ಟ್ ಕೊಡಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಬಹುಶಃ ಇವತ್ತು ಎಮ್ ಎಲ್ ಎನ ಉಳಿಸಿದ್ದಾರೆ ಅಂತಂದರೆ ಬಹುಶಃ ಬಿ ಎಂ ಶಂಕರಗೌಡರು ಉಳಿಸಿದ್ದಾರೆ. ನನಗೂ ಕಡೆಪಲ್ಲಿವ್ರಿಗೂ ಆನಂದ್ ರೆಡ್ಡಿ ಅವ್ರಿಗೂ ನಾವು ಎಷ್ಟು ಜನ ಕೂತ್ಕೊಂಡು ರಘುಪತಿ ಸರ್ ಕೂತ್ಕೊಂಡು ನಾವು ಯಾರಿಗೂ ಹೇಳಿಲ್ಲ, ನೀವಿಬ್ಬರು ನಮಗೆ ಒಳ್ಳೆ ನಮಗೆ ಬೇಕು, ನೀವಿಬ್ಬರು ಡಿಸೈಡ್ ಮಾಡ್ಕೊಂಡಾಗ ಅವರು ಇಲ್ಲ ನನ್ನಿಂದ ಪಕ್ಷಕ್ಕೆ ಲಾಸ್ಟ್ ಇದು ನಮ್ಮಿಬ್ಬರು ಕಿತ್ತಾಟದಿಂದ ಕೂಡ ನಾವು ಲಾಸ್ಟ್ ಟೈಮ್ ಇದಾಗಿದೆ, ಈ ಸಲ ಆಗೋದು ಬೇಡ ಅಂದ್ಬಿಟ್ಟು ದೊಡ್ಡ ಮನಸ್ಸು ಮಾಡಿ ನಾನು ಇದು ಮಾಡಿದ್ದಾರೆ. ಇವತ್ತು ಅವರು ಪ್ರೆಸ್ ಮೀಟ್ಗೆ ಬಂದಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಪಕ್ಷ ಅವಕಾಶ ಮಾಡಿಕೊಡ್ತೀವಿ.
ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇದೆ ಸರ್, ಅವಾಗಿನ ಅವಕಾಶ ಇದೆ ಅವರಿಗೆ?
ಅಲ್ಲ, ಖಂಡಿತವಾಗ್ಲೂ ಅವಕಾಶ ಇದೆ, ಖಂಡಿತವಾಗ್ಲೂ ಅವಕಾಶ ಇದೆ. ಅದನ್ನು ನಾವು ಮುಕ್ತವಾಗಿ ರಾತ್ರಿ ಮಾತಾಡ್ಕೊಂಡಿದ್ವಿ, ಕೆಲವು ವಿಷಯ ಮಾತಾಡ್ಕೊಂಡಿದ್ದೀವಿ, ಅದನ್ನು ಖಂಡಿತವಾಗ್ಲೂ ನಡೆಸ್ಕೊಡ್ತೀವಿ. ನಾನು ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ಅದೊಂದು ಮಾತು ಸ್ಪಷ್ಟೀಕರಣ ನಿಮ್ಗೆ ಕೊಡಬಲ್ಲೆ, ಓಕೆನಾ?
ಇನ್ನು ಇನ್ನೂ ಜೆ ಡಿ ಎಸ್ನ ಕೆಲವರು ಮುಖಂಡರು ಜಾಯ್ನ್ ಆಗಬೇಕಾಗಿತ್ತು ಅವ್ರ ಥರ ಎಲ್ಲ ಕೆಲ ಕೆಲ ಒಬ್ಬರ ಇಬ್ಬರನ್ನು
ಹಾಂ, ಅಲ್ಲ, ನಾನು ತುರ್ತು ನಾನು ಅಲ್ಲ ನಾನು ಇದು ತುರ್ತು ಸಭೆ, ಯಾಕಂದ್ರೆ ನನಗೆ ಇಪ್ಪತ್ತೈದನೇ ತಾರೀಕು ಇನ್ನಿಷ್ಟು ದಿವಸ, ಇನ್ನು ಇಪ್ಪತ್ತ್ಮೂರು ದಿವಸ ಇದೆ. ಸೊ ಅದರಿಂದ ನಾನು ಬೇಗ ಅನೌನ್ಸ್ ಮಾಡೋಣ ಅಂದ್ಬಿಟ್ಟು ನಾನು ಇವತ್ತು ಮೈಸೂರು ಪ್ರಾಜೆಕ್ಟ್ ಇತ್ತು, ನಾನು ಬಿಟ್ಟು ಬಂದು ನಾನು ಇವತ್ತು ಅನೌನ್ಸ್ ಮಾಡಿಬಿಡ್ತಾ ಇದ್ದೇನೆ, ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ.
ಅಲ್ಲ, ಅವ್ರು
ಬೇರೆ ಕೆಲಸಗಳೇನೋ ಇರೋದ್ರಿಂದ.
ಬೇರೆ ಯಾವುದೂ ಒಡಕಿಲ್ಲ
ನಿಮ್ಮಲ್ಲೇ ಇಟ್ಕೊಂಡು ಬೇರೆ ಪಕ್ಷಗಳಿಗೆ ಬೇರೆ ರೀತಿ ಮಾಡ್ತಿರೋದು ಅಂತ ಒಂದು ಹೇಳ್ಬೋದು.
ಸರ್. ಈ ಥರ ಇಲ್ಲ, ನಾನು ಈ ಥರ ಇಲ್ಲೇ ಇದ್ಕೊಂಡು ಬೇರೆ ಪಕ್ಷಕ್ಕೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಇದು ಎಲ್ಲಿದ್ರು ಡೇಂಜರೇ.
ಅಂಥವ್ರ ಬಗ್ಗೆ ತಾವೇನು ಹೇಳ್ತೀರಿ?
ಬರೀ ನನ್ನ ಪಕ್ಷದಲ್ಲಿ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಇದು ಕಾಮನ್. ಇಂಥವ್ರಿಗೆ ರಾಜಕೀಯ ಭವಿಷ್ಯ ಆಗಲಿ ಮುಂದಿನ ಭವಿಷ್ಯ ಇಲ್ಲ. ನಾನು ಓಪನ್ ಹೇಳ್ತೀನಿ, ಆ ಭವಿಷ್ಯ ಇಲ್ಲ. ಯಾರೇ ಆಗಿರ್ಬೋದು ಸರ್, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಮೆಸೇಜ್ ಕೊಡೋದು, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಹೇಳೋದು, ಇದೇನಂತಂದ್ರೆ ಅವ್ರ ಸಿದ್ಧಾಂತಗಳನ್ನು, ಅವ್ರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಅದು ಯಾರೇ ಯಾರೇ ಪಕ್ಷದಲ್ಲಾಗಿರ್ಲಿ ಬಿಡಿ, ಅದು ನಾವು ಮಾಡೋಕೆ ಹೋಗ್ಬಾರ್ದು, ಖಂಡಿತ ಮಾಡೋಕೆ ಹೋಗ್ಬಾರ್ದು. ನಾನು ಮೊನ್ನೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಹೇಳ್ತೀನಿ, ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಹೇಳ್ತೀನಿ, ಸಾಕಷ್ಟು ವಿಚಾರಗಳು ಅಲ್ಲಿಂದ ಇನ್ಫಾರ್ಮೇಷನ್ ಬರ್ತಾ ದೊಡ್ಡ ದೊಡ್ಡ ಲೀಡರ್ಗಳು. ಇದು ಏನು ಉದ್ದೇಶಕ್ಕೋಸ್ಕರ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ಯಾರನ್ನ ಅತಿಯಾಗಿ ನಂಬ್ತೀವಿ ಅವರಿಂದ ಇನ್ಫಾರ್ಮೇಷನ್ ಲೀಕ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಕ್ಷೇತ್ರದಲ್ಲಿ ಜೆ ಡಿ ಎಸ್ ಚೆದುರಿದೆ, ಇದನ್ನ ನಾವು ಎನ್ಕ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ಹೊಂಚಾಗ್ತಿದ್ದಾರೆ.
ನಾನು ಎಲ್ಲಿ ಚದುರಿದೆ ಅಂತ ತಾವು ತೋರಿಸ್ಬೇಕಲ್ಲ.
ಅಲ್ಲ, ಅದನ್ನ ಕ್ಯಾಚ್ ಮಾಡೋದಕ್ಕೆ ನೋಡ್ತಾರೆ.
ಅಲ್ಲ, ಈಗ ನಾನು ಹೇಳ್ತೀನಿ, ಆಕಾಂಕ್ಷಿಗಳು ಒಂಬತ್ತಿದ್ದಾಗ ಕ್ಯಾಂಡಿಡೇಟ್ ಒಬ್ಬರೇ ಆಗೋದು.
ಹಾಗಾದ್ರೆ
ಆಕಾಂಕ್ಷೆ ತಪ್ಪಿಲ್ವಲ್ಲ, ಸಾಕಷ್ಟು ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರಲ್ಲ, ಬಟ್ ಅಭ್ಯರ್ಥಿ ಒಬ್ಬರೇ ಅಲ್ಲ. ನಾವು ಗೊಲ್ಲಳ್ಳಿ ಜಗದೀಶ್ ಕೂತವ್ರೆ, ಬಿ ಎಮ್ ಸಿ ಕೂತವ್ರೆ, ವೆಂಕಟರಾಮಯ್ಯ ಕೂತವ್ರೆ, ನಾವೆಲ್ಲಿ ಚದುರಿದೀವಿ? ನಾವು ಬೇರೆ ಪಕ್ಷದ ಥರ ಈ ಗುಂಪುಗಾರಿಕೆ ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಡೋದು ಇನ್ಫಾರ್ಮೇಷನ್ ಕೊಡೋದು ಈ ಕೆಲಸ ಯಾರು ಮಾಡಕ್ಕೆ ಹೋಗ್ತಾ ಇಲ್ವಲ್ಲ.
ಈ ಬರುವ ಚುನಾವಣೆಗಳು ಒಟ್ಟಿಗೆ ಎದುರಿಸ್ತೀವಿ.
ನಾವು ಒಗ್ಗಟ್ಟಾಗಿ ಈ ಚುನಾವಣೆಯನ್ನ ನಾವು ಎದುರಿಸ್ತೀವಿ, ಗೆದ್ದೇ ಗೆಲ್ತೀವನ್ನ ಆತ್ಮವಿಶ್ವಾಸದಿಂದ ಹೊರಡ್ತಾ ಇದೀವಿ. ಇವತ್ತು ನಾವು ಗೆದ್ದೇ ಗೆಲ್ತೀವಿ. ಗೆದ್ದಾದ್ಮೇಲೆ ಮತ್ತೆ ಇದೇ ಮನೇಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಕೊಡ್ತೀನಿ ನಾನು.
ಸರ್, ಈಗ ನಿಮ್ಮ ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಜೊತೆ ಇದ್ದವರು ಈಗ ಪಶ್ಚಿಮ ಭಾಗದಲ್ಲಿ ಕ್ಯಾಂಡಿಡೇಟು ಆಗಿದ್ದಾರೆ, ಅಭ್ಯರ್ಥಿನೂ ಆಗಿ ಪ್ರಚಾರ ನಡೆಸ್ತಾ ಇದ್ದಾರೆ. ಅದರಿಂದ ಅಕಸ್ಮಾತ್ ನಿಮ್ಗೆ ಏನೋ ಡ್ಯಾಮೇಜ್ ಆಗುತ್ತೆ?
ನಾನೊಂದು ಮಾತಾಡ್ತೀನಿ ಪೂರ್ವಕ್ಕೆ. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ಆಸೆ ಆಕಾಂಕ್ಷೆಗಳನ್ನ ಮಡುಗಳಿಸ್ತಕ್ಕಂಥದ್ದು ಮೊಟಕುಗೊಳಿಸೋ ಯಾವ ವ್ಯಕ್ತಿಗೂ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ, ಇನ್ಕ್ಲೂಡಿಂಗ್ ನನಗೂ ಅಧಿಕಾರ ಇಲ್ಲ. ಅವರು ಸ್ವತಂತ್ರವಾದಿಗಳು, ನನಗೆ ಬೆಂಬಲ ಕೊಟ್ಟಿದ್ರು, ನನಗೆ ಬೆಂಬಲ ಕೊಟ್ಟಿದ್ರು. ನಾನು ಕೂಡ ರಿಕ್ವೆಸ್ಟ್ ಮಾಡಿದೆ ಬೇಡ ಅಂತ. ಇಲ್ಲ, ನನಗೆ ಇದು ಲಾಸ್ಟ್ ಅವಕಾಶ ಅಂದರು, ಖಂಡಿತವಾಗ್ಲು ಅಂತ ಹೇಳಿದೆ. ಈಗ ನೀನು ಅದೇ ಮಾಡು ಇದೇ ಮಾಡು ಅಂತ ಹೇಳ್ಕೊಂಡು ನಮ್ಗೆ ಯಾವ್ದು ಅಧಿಕಾರ ಇಲ್ವಲ್ಲ, ಇಲ್ವಲ್ಲ. ನನಗೂ ನೋವಿದೆ ವಿಚಾರದಲ್ಲಿ, ಅಧಿಕಾರ ಇಲ್ವಲ್ಲ. ನಿಮ್ಗೆ ಅರ್ಥ ಆಯ್ತು ನಿಮಗೆ? ಒಬ್ಬ ಶಾಸಕರಿಗೆ ಬೆಂಬಲ ಕೊಡೋದು ಅದು ಧರ್ಮ, ಅದು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹಂಗನ್ಬಿಟ್ಟು ನಿಲ್ಕೊಂಬಾರ್ದು ಆರ್ಡರ್ ಹಾಕ್ರೆ ನಮ್ಗೇನು ಇದಿದೆಯಾ? ಇಲ್ವಲ್ಲ. ಅವರು ಅವ್ರ ಇಷ್ಟಕ್ಕೆ ಏನು ಬೇಕೋ ಮಾಡ್ಬೋದು.
ಅದರಿಂದ ಏನು ವೋಟ್ ಸೈಡ್ ಡ್ಯಾಮೇಜ್ ಆಗಲ್ವಾ ಸರ್?
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಈಗ ಡಿ ಸಿ ಸಿ ಡೈರೆಕ್ಟರ್ ಚುನಾವಣೆ ಇದೆ, ಪ್ರಮುಖ ಪಾತ್ರ ವಹಿಸಿರುವ ನಾಯಕರಲ್ಲಿ ಒಬ್ಬರಾಗಿರುವ ಆನಂದ್ ರೆಡ್ಡಿ ಅವರು, ಅವ್ರಿಗೆ ನಿಮ್ಮ ಪಾರ್ಟಿಯಲ್ಲಿ ಸ್ಥಾನಮಾನಗಳೇನಾದರೂ?
ಸೊ ಈಗಾಗಲೇ ಹೈಕಮಾಂಡ್ ಕೂಡ ಡಿಸೈಡ್ ಆಗಿದೆ ಸರ್. ಈಗ ಹೈಕಮಾಂಡ್ ಡಿಸೈಡ್ ಆಗಿದೆ, ಲೀಡರ್ಸ್ ಎಲ್ಲ ಡಿಸೈಡ್ ಆಗಿದೆ. ಕೆಲವೇ ದಿವಸಗಳಲ್ಲಿ ನಿಮ್ಗೆ ಒಳ್ಳೆ ಒಂದು ಶುಭ ಸುದ್ದಿನ ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ, ಶುಭ ಸುದ್ದಿ ಕೊಡಲಿಕ್ಕೆ ರೆಡಿ ಇದ್ದೀನಿ. ಅದು ಈ ಪ್ರೆಸ್ ಮೀಟಲ್ಲಿ ಬೇಡ, ವಿತಿನ್ ಒಂದು ವೀಕ್ ಫಿಫ್ಟೀನ್ ಡೇಸಲ್ಲಿ ಆನಂದ್ ರೆಡ್ಡಿ ಅವ್ರಿಗೆ ಒಳ್ಳೆ ಜವಾಬ್ದಾರಿ ವಹಿಸ್ಲಿಕ್ಕೆ ಪಕ್ಷ ನಿರ್ಧಾರ ಆಗಿದೆ ಸರ್. ಹೈಕಮಾಂಡ್ ಸೂಚನೆ ಮಾಡಿದೆ, ಅದು ತಕ್ಕಂಗೆ ಅವ್ರಿಗೆ ಸಿಗುತ್ತೆ. ಈ ಸದ್ಯಕ್ಕೆ ಈ ಸದ್ಯ ಈ ಸದ್ಯಕ್ಕಂತೂ ಅವರ ಸಾರಥ್ಯದಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದೀವಿ.
ಹೇಗೆ ಸರ್, ರಾಜ್ಯ ಮಟ್ಟದಲ್ಲ ಹೇಗೆ? ರಾಜ್ಯ ಮಟ್ಟದ
ರಾಜ್ಯ ಮಟ್ಟದಲ್ಲ, ಜಿಲ್ಲಾ ಮಟ್ಟದಲ್ಲ
ರಾಜ್ಯ ಮಟ್ಟದಲ್ಲ.
ಅಲ್ಲ, ಈಗ ಫಸ್ಟು ಸ್ಟೇ ಇಲ್ಲಿಂದ ಸ್ಟಾರ್ಟ್ ಆಗೋಣ, ಇಲ್ಲಿಂದ ಸ್ಟಾರ್ಟ್ ಆಗೋಣ. ಒಳ್ಳೆ ಅಧಿಕಾರ ವಹಿಸ್ಲಿಕ್ಕಂತೂ ಪಕ್ಷ ಆಲ್ರೆಡಿ ನಿರ್ಧಾರ ಆಗಿದೆ. ನನಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ಕೆಲವೇ ದಿವಸದಲ್ಲಿ ಕೂಡ ಒಳ್ಳೆ ಗುಡ್ ನ್ಯೂಸ್ನ ಕೊಡ್ತೀನಿ.
ಕೋಚ್ ಎಲೆಕ್ಷನ್ ಉಸ್ತುವಾರಿ ಯಾರು ಸರ್? ಮೈನ್ ಮೈನ್ ಪಾತ್ರಧಾರಿ ಯಾರು ನಿಮ್ಮಲ್ಲಿ?
ಹಾಂ, ಮೇನ್ ಪಾತ್ರ ಈಗ ನೀನು ನಂಗೆ ಕೇಳ್ಬಿಟ್ರೆ ನಂಗೆ ಕಷ್ಟ ಆಗ್ತದೆ. ಈ ಪ್ರಶ್ನೆ ಕೇಳಿದ್ರೆ ಈ ತಗ್ಲಿಕ್ಕೆ ತಮಾಷೆ ನೋಡ್ದಂಗೆ ಆಗ್ಬಿಡ್ತದೆ ಕತೆ ಹೇಳ್ಬಿಟ್ಟು.
ಆನಂದ ಮೈನಾಗಿದ್ರು ಮೊನ್ನೆ.
ಎಲ್ಲರೂ ಇದ್ದಾರೆ.
ಅಲ್ಲಲ್ಲ, ಈಗ ನಾವು ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಯಾರು ಮಾಡಿದ್ರು, ಈಗ ಎರಡು ತಂಡ ಎರಡು ತಂಡಲಾಗಿ ಮಾಡ್ತೀವಿ, ಎರಡು ಟೀಮ ಡಿವೈಡ್ ಮಾಡ್ತೀವಿ ಸರ್. ಎರಡು ಟೀಮ್ ಡಿವೈಡ್ ಮಾಡಿ ಉಸ್ತುವಾರಿನ ಮಾಡಿ ಹತ್ತು ಜನ ಉಸ್ತುವಾರಿ ಮಾಡಿ ಅವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಮಾಡ್ತೀವಿ.
ಪಕ್ಷದಲ್ಲಿ ಎಲ್ಲ ಮುಖಂಡರು ಸೇರಬೇಕು, ಒಬ್ಬರೇ ಮಾಡಿದ ಎಲೆಕ್ಷನ್ ಮಾಡೋಕ್ಕಾಗಲ್ಲ.
ಹಾಂ, ನೀವು ಯಾರೋ ಉಸ್ತುವಾರಿ ಕೇಳ್ಬಿಟ್ಟು ಅಲ್ಲಿ ಪಕ್ಕದ ವಾಲ ಸಸ್ಕೂಲ್ನ ಮಾಕೆ ಪಂಗಂದ್ರೆ ಈ ಕೆಲಸ ಬೇಡ, ನಾವೆಲ್ಲ ಸೇರಿ ಮಾಡ್ತೀವಿ, ನಾವೆಲ್ಲ ಸೇರಿ ಇದನ್ನ ಗೆಲ್ಲಿಸ್ತೀವಿ.
ಇದರಲ್ಲಿ ಬಿಜೆಪಿ ಮೈತ್ರಿ ಇದೆ, ಈ ಮೈತ್ರಿ ಇದೆ.
ಹಾಂ ಹಾಂ ಖಂಡಿತವಾಗ್ಲೂ ಬಿ ಜೆ ಪಿ ಮೈತ್ರಿಯಿಂದ ನಾವು ಹೋಗ್ತಾ
ಹ್ಞೂ
ಅಲ್ಲ, ಈ ಈ ಇದರಲ್ಲಿ ಚುನಾವಣೆ ಇದರಲ್ಲಿ ಬಿಜೆಪಿ ನಾಯಕರು ಯಾರು ಮೈತ್ರಿ ಅಂತ ರಾಜ್ಯದಲ್ಲಿದೆ, ಇದು ಹೆಂಗೆ ನೀವು ಅದನ್ನು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ತೀರಾ?
ಇದ್ದೀವಿ. ನಿಮಗೆ ನಿಮ್ ನಿಮಗೆ ಗೊತ್ತಿದೆ, ಈಗ ಮುನ್ಸಿಪಾಲ್ಟಿಗೆ ಖಂಡಿತವಾಗ್ಲೂ ಅವ್ರು ನಾನು ಬಿಟ್ಕೊಡ್ತಾ ಇದ್ದೀನಿ, ಕೆಲವು ಸೀಟ್ ಬಿಟ್ಕೊಡ್ತಾ ಇದ್ದೀನಿ, ನಮ್ಮ ಬಿ ಜೆ ಪಿ ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ. ಈ ವಿಚಾರದಲ್ಲಿ ಅವ್ರದ್ದು ಯಾವುದು ಪಾತ್ರ ಇಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಅವರೇ ನಾನು ಹೇಳಿದ್ದಾರೆ, ಗೊಂದಲ ಇಲ್ಲದೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವರು ಒಂದು ಬ್ಯಾ
ಅವ್ರನ್ನು ಕರ್ಸ್ಕೊಂಡು ಅವರು ಬಂದು ಮಾತಾಡ್ತಾರೆ.
ಅವ್ರು ಹೇಳಿದ್ರು ಬರ್ತಾರೆ, ಅವರು ಬಂದು ಮಾತಾಡ್ತಾರೆ.
ಮತ್ತೆ ಇದು ಕೋಚಿಮುಲ್ ಮಳ ಅಭ್ಯರ್ಥಿ ಅವಕಾಶ ಇದೆ ಸರ್? ತಾಲೂಕಿಂದ ಯಾರು ಅಭ್ಯರ್ಥಿ ಇಲ್ಲ?
ಯಾರು?
ಮಹಿಳಾ ಅಭ್ಯರ್ಥಿಗೆ ಅವಕಾಶ ಇದೆಯಾ? ನಮ್ಮ ತಾಲೂಕಿಂದ ಯಾರು ಅಭ್ಯರ್ಥಿ ಇದ್ದಾರೆ?
ಹಾಂ, ಅಲ್ಲ, ಅಭ್ಯರ್ಥಿ ಇದ್ದಾರೆ, ಅಭ್ಯರ್ಥಿ ನಮ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಭ್ಯರ್ಥಿ ಇದ್ದಾರೆ. ಬಟ್ ನಾನು ಹತ್ತು ಗಂಟೆವರೆಗೂ ನನಗೆ ಕೊಟ್ಟರು ಟಿಕೆಟು. ಈ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಟಿಕೆಟ್ ನಮ್ಮದೇ ಇತ್ತು. ಈಗ ಹನ್ನೊಂದು ಹತ್ತಕ್ಕೆ ಫೋನ್ ಮಾಡಿ ನನಗೆ ಎರಡು ಸಾಕು, ಮೊನ್ನೆ ಡಿ ಸಿ ಸಿ ಬ್ಯಾಂಕು ಎರಡು ಕ್ಯಾಂಡಿಡೇಟ್ ಇದೆ, ಮೂರನೇ ಕ್ಯಾಂಡಿಡೇಟ್ ಮೇಲೆ ಹಾಕೊಳ್ಳೋಕೆ ನನಗೂ ಸಾಧ್ಯ ಸಾಧ್ಯ ಆಗ್ತದೆ, ಬೇಡ ಭಾರ ಜಾಸ್ತಿ ಆಗುತ್ತೆ, ದಯವಿಟ್ಟು ಯಾರು ಕೋಲಾರದಲ್ಲಿ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಬಿಡ್ತಾ ಇಲ್ಲ, ನಾನು ಇಲ್ಲ ನೀನೇ ತೊಗೊಂಬ ಕ್ಯಾಂಡಿಡೇಟು ಅಂತಿದ್ದಾರೆ. ಸಾಯಂಕಾಲ ಅವರು ಟೈಮ್ ಕೊಡ್ತೀನಿ, ಡಿಸೈಡ್ ಮಾಡ್ತೀನಿ. ಇಲ್ಲ ಭಾರ ಹಾಕೊಳ್ಳೋಕೆ ಎಷ್ಟು ರೆಡಿ ಇದ್ದರೆ ನಾವು ಎತ್ಕೊಳ್ಳೋಕೆ ರೆಡಿ ಇದ್ದೀವಿ, ಬಟ್ ನನಗೆ ಸ್ವಲ್ಪ ಹೊರೆ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಈಗ ನಾನು ಎರಡು ಗೆಲ್ಲೇಬೇಕಂತ ಕೂತಿದ್ದೀನಿ, ಇನ್ನೊಂದೆಲ್ಲಿ ತಂದಿಕ್ಕರೆ ನಾನು ಮೂರು ಕಷ್ಟ ಆಗ್ತದೆ. ಅದರಿಂದ ಎರಡು ಸಾಕು ನನಗೆ, ಎರಡು ಗೆಲ್ಸ್ಕೊಂಡು ಹೋಗ್ತೀನಿ. ಇನ್ನು ಎರಡು ತಿಂಗಳು T P Z P election ಇದೆ, ಅದು ಫೇಸ್ ಮಾಡ್ಬೇಕು ನಾವು. ನಮ್ಮಲ್ಲಿ ನಾಟಕ ಆಡೋಂಥ ವ್ಯಕ್ತಿಗಳಿಗೆ ಇಲ್ಲಿ ಇದ್ಕೊಂಡು ಬೇರೆಯವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಕ್ಕಂಥ ಏನಂತಾರೆ ಅವ್ರನ್ನ ಕನ್ನಡದ ಸರ್,
ಸ್ಪೈಸ್ ಗೂಢಾಚಾರ.
ಗೂಢಾಚಾರಿ ಮಾಡ್ತಕ್ಕಂಥ ಕೆಲಸಗಳಿಗೆ ಕಿಕ್ಔಟ್. ನನ್ನ ಹತ್ರ ಕಾಲ ಇಲ್ಲ.
ಅಂಥವ್ರು ಇದ್ರ ಸರ್ ನಿಮ್ಮ ಪಕ್ಷದಲ್ಲಿ?
ಇಲ್ಲ ಇಲ್ಲ.
ಇದ್ದರು ಬಹುಶಃ ಎಚ್ಚೆತ್ಕೊಂಡ್ರೆ ಎಚ್ಚೆತ್ಕೊಂಡ್ರೆ ಒಳ್ಳೇದು ಅಂತ. ಕಿಕ್ಔಟ್. ನಿಮ್ಮ ಪಕ್ಷದಲ್ಲಿ ಇದೆ ಅಂತ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಅಂತ ಅವಕಾಶ ಇಲ್ಲ, ನನ್ನ ಹತ್ರ ಮುಕ್ತವಾಗಿರ್ಬೇಕು.
ನೀವು ಬೇರೆ ಪಕ್ಷದಲ್ಲಿ ತಗೊಂತೀರಲ್ಲ, ಅದೇ ಟೈಪ್ ನಿಮ್ಮ ಪಕ್ಷದಲ್ಲಿ ಅವ್ರು ತಗೊಂತಾರೆ.
ಅಲ್ಲ, ನಾನು ತಗೊಳ್ಳಲ್ಲ, ನಾನು ಅಲ್ಲ ನಾ ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಅಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ, ನಾನು ತಗೊಳ್ಳಲ್ಲ, ಅವೇ ಬರ್ತವೆ.
ನೀವು ಅಲ್ಲ, ನೀವು ಹೆಂಗಂದ್ರೆ ಆ ಪಕ್ಷದ ಕಳ್ಕೊಂಡ ಕಳ್ಕೊಂಡ್ಬಂದ್ರು, ನಿಮ್ಮ ಪಕ್ಷದ ಕಳ್ಕೊಂಡ್ಬಾರ್ದು. ಅದೇ ಟೈಪ್ ನಿಮ್ದು ಅವ್ರದ್ದು ಹಂಗೆ ಹೋಗ್ಬೋದು.
Sir, D C C ಬ್ಯಾಂಕ್ ಚುನಾವಣೆಯಲ್ಲಿ ನೀವು ಆಪರೇಷನ್ ಕಾಂಗ್ರೆಸ್ ಮಾಡಿದ್ರಲ್ಲ, ಇದರಲ್ಲೂ ಇರ್ಬೋದಲ್ಲ ನಾವು.
ಹ್ಞೂ ಆಪರೇಷನ್ ಕಾಂಗ್ರೆಸ್ ಕಲಿಸಿದ್ದು ಅವರಲ್ವಾ? ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ, ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ, ನಮ್ಮವ್ರನ್ನೆಲ್ಲ ನಾಲ್ಕು ಜನ ತಗೊಂಡೊಬ್ಬ ಅಧ್ಯಕ್ಷ ಮಾಡ್ಕೊಂಡಿದ್ದು ಅವರಲ್ವಾ? ರಿವರ್ಸ್ ನಾನು ಮಾಡಲೇಬೇಕಲ್ಲ, ಒಬ್ಬ ಶಾಸಕನಾಗಿದ್ದೀನಿ ನಾನು ಮಾಡಲೇಬೇಕಲ್ವ? ಇದು ಕೂಡ ಭಾರಿ ಹಂತಕ್ಕೆ ಹೋಗುತ್ತೆ ಎಲೆಕ್ಷನ್, ಇದೇನು ಕಡಿಮೆ ಎಲೆಕ್ಷನ್ ಹೋಗಲ್ಲ, ಇದು ಭಾರಿ ಹಂತಕ್ಕೆ ಹೋಗುತ್ತೆ. ಘಟಾನುಘಟಿಗಳು ತಗಲಿದ್ರೆ ಅದರಲ್ಲಿ ಅದೇನಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ ಎಮ್ ಎಲ್ ಎ ತಗಲಿದ್ದಾರೆ, ಇದರಲ್ಲಿ
ಕೋಪಿಟಿಗೆಲ್ಲ ಘಟನೆಗಳಿದೆ
ತಗಲಿದ್ದಾರೆ. ಸೊ ದೊಡ್ಡ ಅಲ್ಲ, ನಾನು ನಾನಂತೂ ಇದು ಇದಂತೂ ದೊಡ್ಡ ಹಂತಕ್ಕೆ ಹೋಗುತ್ತೆ.
ಸಣ್ಣ ಮಟ್ಟ
ನಾನು ಇದನ್ನ ರಣಬೇಯಿಸ್ಲಿಕ್ಕೆ ಏನನ್ನು ಪ್ಲಾನ್ ಮಾಡ್ಬೇಕು ಎಲ್ಲ ರೀತಿ ಪ್ಲಾನ್ ಮಾಡ್ಕೊಂಡು ರೆಡಿ ಇದ್ದೀವಿ.
ಈ ಎಲೆಕ್ಷನ್ ಕೂಡ ಹಂಗಾದ್ರೆ ಪೈಪೋಟಿ ಎಲ್ಲ ರಿವೆಂಜ್ ಪ್ರತೀಕಾರ
ನೋ, ನನಗೆ ಬೇಕು, ನನಗೆ ಬೇಕು ಅಷ್ಟೇ, ಬೇರೆ ಕತೆ ಬೇಡ.
ಆಪರೇಷನ್.
ನನ್ನ ಪಕ್ಷ ಗೆಲ್ಲಬೇಕು ಸರ್, ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ, ನನ್ನ ಪಕ್ಷ ಗೆಲ್ಲಬೇಕು, ಬೇರೆ ಯಾವ ಕ್ಯಾಂಡಿಡೇಟ್ ಅಲ್ಲ, ನನ್ನ ಪಕ್ಷ ಗೆಲ್ಲಬೇಕು.
ಒಂದು ಒಂದು ಬೇಡ, ಮೂರು ಗೆಲ್ಲೋ ಇದ್ದಾರೆ, ನಮ್ಗೆ ಎರಡೇ ಸಾಕಂತಾರೆ. ನಿಮಗೆ ಮೂರು ಕೊಟ್ಟು ಒಂದು ಎರಡೇ ಸಾಕಂತಾರೆ.
ಹಾಂ, ಅಲ್ಲಿಂದ ಸಮಸ್ಯೆ, ಈ ಟೆಕ್ನಿಕಲ್ ಸಮಸ್ಯೆ ಒಂದು ಇದೆ ಸರ್ ನಮ್ಗೆ. ಅಲ್ಲಿ ಟೆಕ್ನಿಕಲ್ ಸಮಸ್ಯೆ ಇದೆ. ಲೇಡಿ ಕ್ಯಾಂಡಿಡೇಟ್ ನನಗೆ ಬಿಟ್ಕೊಟ್ಟಿದ್ದಾರೆ, ಬಟ್ ನನ್ನ ಕೈಯಲ್ಲಿ ಅಲ್ಲ.
ಮೂರು ಗೆದ್ರೆ ಅನುಕೂಲ ಅಲ್ಲ, ಖುಷಿ.
ನಾನು ಒಂದು ನಿಮಿಷ ಕೇಳಬೇಕು ನಿಮಗೆ, ನಾನು ಎಷ್ಟು ಭಾರ ಹೊರಿತೀನಿ ಆ ಭಾರ ಹೊರಬಲ್ಲೆ, ಭಾರದ ಮೀರಿ ಹೊರೆಯಕ್ಕೆ ನನ್ನ ಕೈಲಿ ಆಗಲ್ಲ. ನಾನು ಎರಡೂ ಕಡೆ ನೋಡ್ಬೇಕೀಗ. ಅಲ್ಲಿ ಶ್ರೀನಿವಾಸಪುರ ಕ್ಯಾನ್ವಾಸ್ಗೆ ಹೋಗ್ಬೇಕು, ಮೇಜರು ಕೋಲಾರ ಕ್ಯಾನ್ವಾಸ್ ಹೋಗ್ಬೇಕು. ನಲವತ್ತೆರಡು ಜನ ಕ್ಯಾಂಡಿಡೇಟ್ ಅಲ್ಲಿದ್ದಾರೆ ಕೋಲಾರದಲ್ಲಿ, ಶ್ರೀನಿವಾಸಪುರ ಹನ್ನೆರಡು ಜನ ಇದ್ದಾರೆ, ನಾವು ಇಪ್ಪತ್ತಾರು ಇದ್ದೀವಿ. ನಮ್ಮೂರ ಬಗ್ಗೆ ನನಗೆ ಗೊತ್ತಿದೆ. ಕೋಲಾರದಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತದಾ? ನಾನೇನಿದ್ರು ನನ್ನ ಕ್ಷೇತ್ರಕ್ಕೆ ನಾನು ಸೀಮಿತ ಅಷ್ಟೇ.
ನಮ್ಮ ಪ್ರಜಾಪ್ರಭುತ್ವದಲ್ಲಿ ತೊಂಬತ್ತೇಳು ಸಾವಿರ ಜನ Mulbagal ತಾಲೂಕಿಂದ ಓಟ್ ಹಾಕಿ ನಾನು ಗೆಲ್ಲಿಸಿದ್ದಾರೆ. ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಹೊತ್ಕೊಬಲ್ಲೆ ನಾನು.
ಜೆಡ್ ಪಿ ಟಿ ಪಿ ಯಾವಾಗ ಆಗುತ್ತೆ ಸರ್?
ಎರಡು ತಿಂಗಳಲ್ಲಿ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್.
ಆಗುತ್ತಾ? ಜನವರಿವರೆಗೆ ಆಗಲ್ಲ.
ಎರಡು ತಿಂಗಳಲ್ಲಿ Z P T P election ಆಗ್ತದೆ.
ಶಾಸಕರಿಗೆ ಕಟ್ಟಾಗುತ್ತೆ ಅನುದಾನ ಜೆಡ್ ಪಿ ಟಿ ಪಿ ಅಂದ್ರೆ ಎಲ್ಲ ಶಾಸಕರು ಇಲ್ಲ ಅದ್ರ ಬಗ್ಗೆ ಪಕ್ಷಾತೀತವಾಗಿ ಅದ್ರ ವಿರುದ್ಧವಾಗಿದ್ದಾರೆ.
ಅಲ್ಲ, ನನಗೆ ಟೂ ತೌಸಂಡ್ ಇಪ್ಪತ್ತೈದು ಅಲ್ಲ ಇಪ್ಪತ್ತೈದು ಇಪ್ಪತ್ತಾರು ಏನಿದೆಯಾ ಎಲೆಕ್ಷನ್ ನಂದು ಶಾಸಕರಿಗೆ, ಅದು ಬರೀ ಸರ್ವಿಸ್ ಚಾರ್ಜ್ ಅಷ್ಟೇ.
ಇವಾಗ ಏನು ಬರ್ತಾರೆ
ಇವಾಗ ಇವಾಗ ಡಿ ಸಿ ಬ್ಯಾಂಕ್ ಆಯಿತು, ಈ ಕೆ ಎಮ್ ಎಫ್ ಆಯಿತು, ಟಿ ಪಿ ಜೆಡ್ ಪಿ, ಜನವರಿದಲ್ಲಿ ಇದು ಬಂತಲ್ಲ, ಯಾವ್ದು ಮುನ್ಸಿಪಾಲ್ಟಿ ಬಂತಲ್ಲ.
ಆಮೇಲೆ ಇದು ಆಮೇಲೆ ನಿಮ್ಮ ಜೋಳಿಗೆ ಖಾಲಿ ಆಗ್ಬಿಡ್ತದಲ್ಲ, ಶಾಸಕರ ಜೋಳಿಗೆ ಯಾವಾಗ ಬಂದ್ಬಿಡ್ತಾರ ನಿಮ್ಮ ಜೋಳಿಗೆಗೆ ಭಾಗ
ಹಾಂ, ಏನು ಮಾಡ ಏನು ಮಾಡ ಇದ್ರೆ ಬಲ ಇದ್ರೆ ಒಳ್ಳೇದು ಅಂತ, ಗುಂಪಿದ್ರೆ ಒಳ್ಳೇದು ಅಂತ.
ಗುಂಪದ್ದು ಜೋಳಿಗೆ ಖಾಲಿ ಆಗ್ಬಿಡ್ತದೆ.
ಇಲ್ಲ, ಗುಂಪಿದ್ರೆ ಒಳ್ಳೇದು ಅಂತ ನನಗೆ, ಗುಂಪಿದ್ರೆ ಒಳ್ಳೇದು.
ಎಲ್ಲ ಶಾಸಕರು ಯಾರು ಯಾವ ಪಕ್ಷದವರು ಅದ್ರ ಬಗ್ಗೆ ಧ್ವನಿ ಎತ್ತಾರೆ, ಅದೆಲ್ಲ
ನಾನು ಎತ್ತಿದ್ದೀನಿ ಯಾಕೆ ಗೊತ್ತಾ, ಅವರ ಕೋಟ ಹೋಗ್ಬಿಡುತ್ತೆ ಅಂತ. ಈಗ ಸದ್ಯಕ್ಕಂತೂ ಸಾಕು, ನನ್ನ ಗುಂಪು ಬಂದರೆ ಸಾಕು ನನಗೆ, ಇನ್ನೇನು ಬೇಡ. ನನ್ನ ಜೊತೆ ಟೀಮ್ ಬಂದರೆ ಸಾಕು ನನಗೆ. ಯಾಕೆ ನಾನು ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ. ನನ್ನ ಕರ್ಕೊಂಬಂದು ಶ್ರೀನಿವಾಸಪುರ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿ, ನನ್ನ ಊರೂರು ಗೊತ್ತಿಲ್ಲ ನನಗೆ, ನನ್ನ ಲೀಡರ್ಸ್ ಕರ್ಕೊಂಡು ಕೈ ಹಿಡ್ಕೊಂಡು ತೋರಿಸಿದ್ದಾರೆ. ಆ ಋಣ ತೀರಿಸ್ಕೊಳ್ಳೋ ಟೈಮ್ ವಾಪಸ್ ಬಂದಿದೆ ಇವಾಗ, ಅದಕ್ಕೆ ವಾಪಸ್ ಕೊಡ್ತಾ ಇದ್ದೀನಿ ಅಷ್ಟೇ.
ಕಾಂಗ್ರೆಸ್ ಬಿ ಟೀಮ್ ಏನೋ ಸಪೋರ್ಟ್ ಮಾಡೋದು ಸರ್ ಈ ಎಲೆಕ್ಷನ್
ಕಾಂಗ್ರೆಸ್ ಬಿ ಟೀಮ್ ಅಂತಲ್ಲ, ಸಿ ಟೀಮು ಇದೆ.
ಸಿ ಇದೆ,
ಹ್ಞೂ, ಸಿ ಟೀಮು ಇದೆ. ಎ ಬಿ ಸಿ ಡಿ ಇನ್ನೂ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ ಹತ್ರದಲ್ಲಿ.
ಎರಡೇ ಇರೋದು
ಡಿ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ. ಯಾರು ಹೇಳಿದ್ದು ನಿಮಗೆ?
ಆಲ್ರೆಡಿ ಸರ್ ಗೂಢಚಾರಿ ಅಂತ ಹೇಳಿ.
ಹಾಂ, ಎ ಬಿ ಸಿ ಡಿ ನಾಯಕರು ಹೇಳಿದ್ರೆ ಹೇಳ್ಬಿಡ್ತೀನಿ ಯಾರು ನಾಯಕರು ಡಿ ಟೀಮ್ ಲೀಡರ್ ಅಂತ. ಬೇಡ, ಮುಂದಿನ ಸಲ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಏ ನಮ್ಮಲ್ಲಿ ಆ ಥರ ಏನಿಲ್ವಲ್ಲ.
D C C bank director ನಿಮ್ಮ ಪಾರ್ಟಿಯನ್ನು ಗೆಲ್ಸ್ಕೊಂಡ್ಮೇಲೆ ಕಾಂಗ್ರೆಸ್ ಅವರು ಸ್ವಲ್ಪ ನಿಮ್ಮ ನಿಮ್ಮ ಬಗ್ಗೆ ಅಂದ್ರೆ ಜೆ ಡಿ ಎಸ್ ಅವರು ಸ್ವಲ್ಪ ಭಯ ಶುರುವಾಗಿದೆ.
ಹಂಗ ನಮಗೆ ಗೆಲ್ಲೇ ಬರ್ದ ಗೆಲ್ಲೇ ಬರ್ದ ಎಲ್ಲ ನಿಮಗೆ ಬಿಟ್ಕೊಡ್ಬೇಕಾ?
ಅಲ್ಲ ಅಲ್ಲ ಅವ್ರಿಗೆ
ಅಲ್ಲ, ನೀವು ಗೆದ್ದ ಭಯ ಶುರು ಆಗಿದೆ ಅಂತ.
ಅವ್ರು ಹೇಳ್ತಾ ಇದ್ದೀನಿ, ಗೆಲ್ಲೇ ಬರ್ದ
ಅಲ್ಲ.
ಅಲ್ಲ.
ಗೆಲ್ಲಬಾರ್ದಂತ
ನಾನು ಒಂದು ಹೇಳ್ತೀನಿ ಕೇಳಿ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಅದು ಉಳಿಸ್ತಕ್ಕಂಥ ಜವಾಬ್ದಾರಿ ಶಾಸಕರಿಗೆ ಇರ್ತದೆ. ನಾಳೆ ದಿವಸ ಅಲ್ಲಿ ಹೋದ್ರೆ ಏನಪ್ಪ ಕಿಸ್ದಿ ಅಂತ ಏನು ಉತ್ತರ ಕೊಡ್ಲಿ? ಅದಕ್ಕೋಸ್ಕರನೇ ನಾವೇನು ಅವ್ರೇನು ಭಯ ಬೀಳ್ಬೇಕಂತ ಇದು ಮಾಡ್ತೀರ, ಇದು ಮಾಡ್ಬೇಕಂತ ಎಚ್ಚೆತ್ಕೊಳ್ತಕ್ಕಂಥ ಟೈಮ್ ಅಷ್ಟೇ. ಎಲ್ರಿಗೂ ಅವ್ರದ್ದೇ ಒಂದು ಸ್ವಾಪೃಷ್ಟಿ ಇದೆಯಲ್ಲ, ಹಂಗೆ ನಮಗೂ ಇದೆ. ನನಗೂ ಇವತ್ತಿಂದ ಪಣ ತಡ್ತಾನೆ ಗೆಲ್ಲೇಬೇಕು ಅವರಿಬ್ರು ಅಂತ. ಯಾಕೆ ಹೇಳಿ, ಪಕ್ಷ ನಂಗೆ ಜವಾಬ್ದಾರಿ ಕೊಟ್ಟಿದೆ. ಮೇಜರ್ ಈ ಚುನಾವಣೆ ವಿಸ್ತಾರಿ ಉಸ್ತುವಾರಿಯನ್ನ ಉಸ್ತುವಾರಿ ನನ್ನ ಜೊತೆ ಆನಂದ್ ರೆಡ್ಡಿ ಅವ್ರು ಹಂಚ್ಕೊತಾ ಇದ್ದಾರೆ.
ಡಿ ಸಿ ಸಿ ಬ್ಯಾಂಕ್ ನೀವು ಅಧಿಕಾರ ಹಿಡಿತೀರಿ ಸರ್?
ಹ್ಞೂ, ಹಿಡಿಬೇಕಂತ ಅಷ್ಟ ಪಾಠ ಬಿದ್ದಿದ್ದು.
ನೀವು ಅಧಿಕಾರ ಹಿಡಿತೀರ?
ಹಿಡ್ದೇ ಹಿಡಿತೀವಿ, ಹಿಡ್ದೇ ಹಿಡಿತೀವಿ, ಹಿಡ್ದೇ ಹಿಡಿತೀವಿ.
ಹಿಡಿತೀರಿ.
ನೀವು ಬರ್ಕೊಳ್ಳಿ,
ಟೂರ್ ಈಗಾಗಲೇ ಟೂರ್ ಪ್ರಾರಂಭ ಆಗಿದೆ ಸರ್.
ಹಿಡ್ದೇ ಹಿಡಿತೀವಿ. ಟೂರೋ ಇನ್ನೊಂದು ಬೇಡ, ಹಿಡ್ದೇ ಹಿಡಿತೀವಿ ನಾವು. ನಮಗೂ ನಮಗೂ ಆಸೆ ಇದೆಯಲ್ಲ ಸರ್.
ಸಪೋರ್ಟ್ ಯಾರು? ಅಲ್ಲ, ನಿಮಗೆ ಸಪೋರ್ಟ್ ಯಾರು ಸರ್?
ಹಾಂ, ಅನೌನ್ಸ್ ಮಾಡ್ತೀವಿ ಹತ್ರದಲ್ಲಿ,
ಕಾಂಗ್ರೆಸ್ ಸಪೋರ್ಟ್ ಆಗುತ್ತಾ?
ಅಲ್ಲ, ಬಿಜೆಪಿ ಜೆ ಡಿ ಎಸ್ ಎಷ್ಟು?
ಹತ್ರದಲ್ಲಿ ಅದು ಅನೌನ್ಸ್ ಮಾಡ್ತೀವಿ. ಎಲ್ಲ ಒಂದ್ ದಿವಸ ಆಗಲ್ಲ, ಬಹುತ್ ಬಾಕಿ ಪಿಕ್ಚರ್ ಅದು ಅನೌನ್ಸ್ ಮಾಡೋ.
ನಾಡಹಳ್ಳಿ ಗೋವಿಂದ ಅಂತ
ಅಧ್ಯಕ್ಷ ಸ್ಥಾನಕ್ಕೆ ಅಂತ ಹೇಳಿದ್ರು.
ಇನ್ನೂ ಇದ್ದಾರೆ ಸರ್, ನಮ್ಮ ರಘು ರಘುಪತಿ ಸರ್ ಕೂಡ ಬಂದಿತ್ತು.
ಡಿ ಸಿ ಬ್ಯಾಂಕಲ್ಲಿ ಈಗ Congress, J D S, B J P ಮೈತ್ರಿ ಇಲ್ಲ ಸರ್?
ಸರ್, ನನಗೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬರೋದಿಲ್ಲ.
ನಾಯಕರು.
ಆ, ನಾಯಕರು ಆ ಪಕ್ಷ ಈ ಯಾರಿಗೂ ಸಿಂಬಲ್ ಬರುವುದಿಲ್ಲ ಸರ್ ಇಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಓನ್ಲಿ ಫಾರ್ ಕೋಆಪರೇಟಿವ್ ಸಿಂಬಲ್ ಬರುವುದಿಲ್ಲ. ಒಳ್ಳೆ ಗುಂಪು ಒಳ್ಳೆ ಗುಂಪು ಅಂತ ತಯಾರಾಗ್ತವೆ, ಗುಂಪು ಗುಂಪು ಮತ್ತೆ ಕಾದಾಡ್ತಾರೆ ಅಷ್ಟೇ. Not only for Kolar, anybody Karnataka ಎಲ್ಲಿ ಬೇಕಾದ್ರೂ ಇದು ಇದೇ ಇದೆಯಲ್ಲ ಸರ್, ಅಲ್ಲಿ ಕರ್ನಾಟಕದಲ್ಲಿ.
ಒಂದು ಕಾಂಗ್ರೆಸ್ ಟೀಮ್ ನಿಮ್ಗೆ ಸಪೋರ್ಟ್ ಅಥವಾ ನೀವು ಆ ಕಾಂಗ್ರೆಸ್ ಟೀಮ್ ಸಪೋರ್ಟ್?
ಆ, ಗಂಡ ಹೆಂಡತಿ ಮಾಡ್ಕೊಂಡು, ಹೆಂಡತಿ ಗಂಡ ಮಾಡ್ಕೊಂಡು ಮದುವೆ ಮದುವೆನೇ ಅಂತಾನೆ ಆಗೋದೊಂದೇ. ನಮ್ಮ ಗುಂಪು ಪ್ರಬಲವಾಗಿದೆ.
ಇಲ್ಲ, ಅದು ಜನವರಿ ರಾಜ್ಯದಲ್ಲಿ ರಾಜಕೀಯ ಬದಲಾಗುತ್ತೆ.
ಗುಂಪಲ್ಲಿ ಸ್ಟ್ರಾಂಗ್ ಇದೆ.
ಅದು ಮೊದಲೇ ನೀವು ಇಲ್ಲಿ ಜಿಲ್ಲೆಯಲ್ಲಿ ಬದಲಾಗುತ್ತೆ.
ಜನವರಿ ಬದಲಾಗ ಡಿಸೆಂಬರ್ ಬದಲಾಗುತ್ತಲ್ಲ.
ಡಿಸೆಂಬರ್ ಬದಲಾಗುತ್ತಲ್ಲ, ಅಷ್ಟು ಮೊದಲೇ ನೀವು ಇಲ್ಲಿ ಟ್ರಯಲ್ ಅಲ್ಲ, ಡಿ ಸಿ ಬ್ಯಾಂಕ್ ಟ್ರಯಲ್.
ಸದೃಢವಾಗಿದೆ. ಹೌದು ಸರ್, ಸದೃಢವಾಗಿದೆ. ನಾವೇನು ಸನ್ನಾಸಿಗಳಲ್ಲ ಅಪ್ಪಾಜಿಗೌಡ್ರೆ, ನಾವೇನು ಸನ್ನಾಸಿಗಳಲ್ಲ. ನಾವು ಕೂಡ ಸ್ವಾವಲಂಬದ ಬಂದಿದ್ದೀವಿ, ನಮಗೂ ಆಸೆಗಳಿದ್ದಾವೆ. ನನ್ನ ತಾಲೂಕು ಚೆನ್ನಾಗಾಗ್ಬೇಕಂತ ಸ್ವಾರ್ಥ ಜಾಸ್ತಿ ಇದೆ ನನಗೆ.
ಬದಲಾವಣೆಗೆ ಡಿ ಸಿ ಬ್ಯಾಂಕ್ ಟ್ರಯಲ್ ಅಂತ.
ಕೊಟ್ಟೆ ಕೊಡ್ತೀವಿ. ಈಗ ಅಪ್ಪಾಜಿಗೌಡ್ರು ಬೌಲಿಂಗು, ನನ್ನ ಬ್ಯಾಟಿಂಗ್. ಅಪ್ಪಾಜಿಗೌಡ್ರು ಸಿಕ್ಸ್ ಅಂತ ಹಾಕ್ತಾರಾ? ವಿಕೆಟ್ ತಾನೆ ಹಾಕೋದು ನೀವು. ಆ, ಎರಡೂ ಒಂದು ತಾನೆ. ನಿಂತ ಮ್ಯಾಗ ಅದಾಗ್ಲೇಬೇಕಲ್ಲ, ತಲೆ ಕೆಡಿಸ್ಕೊಳ್ಳೋದು. ಎರಡು ನನಗೆ ಸಪೋರ್ಟ್ ಬೇಕಾಗುತ್ತೆ.
ಇನ್ನೊಂದು ಡಿ ಸಿ ಸಿ ಬ್ಯಾಂಕು ಪ್ರಾರಂಭ ಆದಾಗಿಂದ Mulbagal ತಾಲೂಕಿಂದ ಎಲ್ಲ ಜನತಾ ಪಕ್ಷ, ಜನತಾದಳದವರು ವರ್ಷದಲ್ಲೇ ಇದ್ದಿದ್ದದು.
ನೀವು ಅನುಮಾನ ಇಟ್ಕೊಂಡ್ರೆ ನಾವು
ಮೊನ್ನೆ ನಮ್ಮನ್ನ ಮೋಸ ಮಾಡಿ ಇನಾಮಿನೇಸ್ ವಿತ್ಡ್ರಾ ಮಾಡಿಸಿ ಅವರು ಡೈರೆಕ್ಟ್ ಆಗಿ ಕಾಂಗ್ರೆಸ್ ಬಿಟ್ಟರೆ, ಪ್ರಾರಂಭ ಬ್ಯಾಂಕ್ ಪ್ರಾರಂಭ ಆದಾಗಿಂದ ಇದುವರೆಗೂ ಅವ್ರು ಯಾವತ್ತೂ ಚುನಾವಣೆ ಚುನಾಯಿತರಾಗಿಲ್ಲ Mulbagal ತಾಲೂಕು.
ಅಡ್ಡ ಇತ್ತು, ಬೆಳಕು ಅಡ್ಡ ಇತ್ತು. ಬೇರೆ ನಾವೆಲ್ಲ ಸೇರಿ ಉತ್- ಉತ್ತಮ ಸಮಾಜವನ್ನು Mulbagal ಕಟ್ಟೋಣ. ನಾವು ತಾವೆಲ್ಲ ಸೇರಿ ಕಟ್ಟೋಣ, ಉತ್ತಮ ಸಮಾಜ ಕಟ್ಟೋಣ.
ಬರ್ಲಿ.
ಬರ್ಲಿ ಕ್ಯಾಂಡಿಡೇಟ್.
ಯಾರು
ಯಾರು?
ಅಲ್ಲ, ನಿಮ್ಗೆ
ಹೇಳು, ಜೊತೆ ಹೇಳು.
ಅಲ್ಲ ಅಲ್ಲ, ಇವರೇ ಹೇಳಿದ್ರಲ್ಲ.
ನೀವು ಮುನ್ಸ್ಕೊಂಡು ಅಂತ ಅವ್ರು ನೀವೇ ಎಲ್ಲ ಉಳಿಸ್ಕೊಂಡು ಹೇಳ್ತಾ
ಯಾರು ಹೇಳಿದ್ದು?
ಅವರು ಜಗದೀಶ್ ಅವರೆಲ್ಲ ಇದ್ ಮಾಡ್ಕೊಂಡವು.
ಕೇ- ಕೇಳಿದ್ರು ಅಂತ ಹೇಳಿದ್ದು.
ಮುನ್ಸ್ಕೊಂಡು ಅಂತ ಅವ್ರು ಹೇಳೇ ಇಲ್ಲ.
ಯಾರು ಮುನ್ಸ್ಕೊಂಡಿಲ್ಲ.
ನೀವು ಅದನ್ನ ತಯಾರು ಮಾಡ್ಕೊತಾ ಇದ್ದೀರಿ.
ಚೆಕ್ ಮಾಡೋಣ ಕ್ಯಾಂಡಿಡೇಟ್.
ಅಲ್ಲ, ಅವರೆಲ್ಲ ಆಚೆ ಮಾತಾಡಿಸ್ತೀನಿಪ್ಪ, ನೀವೇನು ಕೇಳಂಗಿದ್ರೆ ಕೇಳ್ಬಿಡಿ.
ಹೇಳಿ ಸರ್, ಅಧ್ಯಕ್ಷರು, ಪಕ್ಷದ ಅಧ್ಯಕ್ಷರು.
ಅಲ್ಲ, ಪ್ರಶ್ನೆ ಕೇಳ್ತೀರಾ ಇಲ್ಲ ನಾನು?
ಸರ್, ಇವರು ಡಿ ಎಲ್ ಪಿ ಗೌಡ್ರು ಏನು ಮಾತಾಡಿ ಸೈಲೆಂಟ್ ಆಗಿದ್ದಾರೆ.
ನೀವು ಕೇಳಿದ್ರೆ ಮಾತಾಡ್ತಾರೆ.
ಅಲ್ಲಲ್ಲ, ಯಾಕಂದ್ರೆ ಕಳೆದ ಬಾರಿ ಜಿಲ್ಲಾ ಪಂಚಾಯತಲ್ಲಿ ಹಿಂಗೆ ಆಗಿ ಇವರು ಎರಡು ವರ್ಷದಿಂದ ಸೋತ್ರಿ ನೀವು. ಈ ಸರಿ ಏನಾದ್ರೂ ಹಂಗಾಗುತ್ತಾ ಇಲ್ಲ ಹೊಂದಾಣಿಕೆಲ್ಲ ಹೋಗ್ತಾರೆ? ಏನು ಹೇಳ್ತೀರಿ ಸರ್?
ಆ ಥರ ಏನೂ ಆಗಲ್ಲ.
ಅಲ್ಲ, ಯಾಕಂದ್ರೆ ಈ ಪ್ರೆಸ್ ಮೀಟ್ ಕೂಡ ನೀವು ಬರಲ್ಲ ಅಂತ ಕೂಡ ಕಾಂಗ್ರೆಸ್ ಅವ್ರು ಹೇಳ್ತಾರೆ. ಅವ್ರು ಬರಲ್ಲ, ಇಲ್ಲ ಅವ್ರು ಆಗಲ್ಲ.
ಕಾಂಗ್ರೆಸ್ ಅವ್ರದ್ದು ಯಾಕೆ ಇಲ್ಲಿ ಹೇಳ್ತೀರಿ? ಅವರೆಲ್ಲ
ಅಲ್ಲ ಅಲ್ಲ, ಅವ್ರು ಬರಲ್ಲ ಅವರು ಅಂತ ಅವ್ರ ಮೇಲೆ ಅಷ್ಟು ವಿಶ್ವಾಸ ಅವ್ರು ಇಟ್ಟಿದ್ದಾರೆ.
ಇರೋ ಅಸ್ತ್ರ.
ಅಲ್ಲ, ಅವ್ರ ಮೇಲೆ ಅವ್ರ ಅಷ್ಟು ವಿಶ್ವಾಸ ವಿಶ್ವಾಸ ಇಟ್ಟಿದ್ದಾರೆ. ಅದಕ್ಕೆ ನಾನು
ನನ್ನ ಮೇಲೆ ವಿಶ್ವಾಸ ಇಡಕ್ಕೆ ನಾನೇನು ಕಾಂಗ್ರೆಸ್ ಪಕ್ಷದ ಸದಸ್ಯ ಆಗ್ಲೇ.
ಅದಕ್ಕೆ ನೀವು ಈ ಸರಿ ಇದೆಯಾ ಅಂತ.
ಕಾಂಗ್ರೆಸ್ ಅವ್ರ ಹತ್ರ ಇರೋ ಅಸ್ತ್ರ ಒಂದೇ ಏನೋ.
ಅಲ್ಲಲ್ಲ, ಅವ್ರು ಹೇಳ್ತಾರೆ ಅಂದ್ರೆ ಇವರು ಹೆಂಗಿದೆ ಅಂತ ನಿಮ್ಮ ಪಕ್ಕದಲ್ಲಿ ಅಂತ. ಕಾಂಗ್ರೆಸ್ ಅವರು ಹೇಳ್ತಾರೆ ಬಿ ಎಂ ಸಿ ಒಪ್ಪಲ್ಲ, ಬರಲ್ಲ, ನೋಡ್ತಾ ಇದ್ದೀವಿ.
ಸರ್, ಭಗವಾನ್ ಪಂಚಾಂಗ ಮಾಡುತ್ತೆ ಮಧ್ಯಾಹ್ನ ಮರಣ ಮೋಂಟಾರು. ನೀವು ಅವ್ರನ್ನ ಯಾಕೆ ಕೇಳ್ತೀರಿ?
ಅಲ್ಲ, ಇವ್ರು ಹೇಳ್ಬೇಕಲ್ವಾ ಅಂತ ನಾನು ಹೇಳ್ತಾರೆ.
ಆಯ್ತು, ಅವರು ಹೇಳ್ತಾರೆ ಕೇಳಿ ಸರ್.
ಅಲ್ಲ, ನಿಮ್ಮ ಮನ್ಸು ಯಾವ ತರ?
ಯಾಕಂದ್ರೆ ನೀವು ಒಬ್ಬ ಹಿಂಗೆ ಸಪ್ಪಗೆ ಇದ್ದಿರಲ್ಲ ಅದಕ್ಕೋಸ್ಕರ.
ತಗೊಂಡು ನಿರ್ಣಯಕ್ಕೆ ನಮ್ಮ ಬದ್ನಾಗಿತ್ತು.
ಜಡ್ಪಿ ಗೆಲ್ತೀರಾ ಸರ್?
ಅದು ಜಡ್ಪಿ ಬಂದಾಗ ಈಗ ಯಾಕೆ ಇಲ್ಲಿ ಅದು ಎರಡು ತಿಂಗಳಲ್ಲಿ ಆಗುತ್ತೋ ನಾಳೆನ ಆಗುತ್ತೋ ಅದು ಅನೌನ್ಸ್ ಆದಮೇಲೆ ಅದ್ರ ಬಗ್ಗೆ.
ಎರಡು ತಿಂಗಳಲ್ಲಿ
ಇದು ಒಳ್ಳೇದಲ್ಲ ಸರ್, ಈ ಇದಾಗಿರೋದು ಡಿಸಿಷನ್ ಆಗಿರೋದು ಜೆಡ್ ಪಿ ಕ್ಲಿಯರ್ ಆಯ್ತು.
ಹೇಳ್ತಾ ಇದ್ನಲ್ಲ, ಜಡ್ ಪಿ ಕ್ಲಿಯರ್ ಆಯಿತೋ ಕ್ಲಿಯರ್ ಆಗಿಲ್ಲೋ ಜಡ್ ಪಿ ಅನೌನ್ಸ್ ಆದಮೇಲೆ ಅದು.
ಜಗದೀಶ್ನ ಕೇಳ್ಬಿಡಿ ಹಿಂಗೆ.
ಶಾವೆ ಓಟ್ನಾಗಂತ ಸರ್ ಬೆಂಬಲ ಇದೆ ಅಣ್ಣ.
ಜಗದೀಶ್ ಅವ್ರನ್ನ ಕೇಳಿ.
ಜಗದೀಶ್ ಅವ್ರು ಹೇಳ್ಬಿಡಿ ಹೆಂಗೆ ನಿಮ್ದು.
ಪಕ್ಷ ಏನ್ ನಿರ್ಣಯ
ಕೇಳಿ ಕೇಳಿ ಅಂದ್ರೆ
ನಿಮ್ಗೆ ಹೇಳ್ದಾರೆ.
ಏನಿಲ್ಲ ಎಲ್ಲ.
చెప్పిಡಿ ಏಮೋ.
ಏನ್ చెప్పి?